ಕಳೆದ 25 ವರ್ಷಗಳಿಂದ ಅಭಿವೃದ್ಧಿ ಕಾಣದೆ ನೆನೆಗುದಿಗೆ ಬಿದ್ದಿದ್ದ ಮಡಿಕೇರಿ-ಗಾಳಿಬೀಡು-ಕಡಮಕಲ್ಲು ರಸ್ತೆ ದುರಸ್ತಿಗೆ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಅವರ ಪ್ರಯತ್ನದ ಫಲವಾಗಿ 3.50 ಕೋಟಿ ರೂಪಾಯಿ ಬಿಡುಗಡೆಯಾಗಿದ್ದು, ನವೆಂಬರ್ 14ರಂದು ಭೂಮಿ ಪೂಜೆ ನೆರವೇರಲಿದೆ ಎಂದು ಗಾಳಿಬೀಡು ವಲಯ ಕಾಂಗ್ರೆಸ್ ಪ್ರಮುಖರು ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಲಯ ಕಾಂಗ್ರೆಸ್ ಅಧ್ಯಕ್ಷ ಎಂಡಿ ಸುಭಾಷ್ ಆಳ್ವ ಅವರು, ಮಡಿಕೇರಿ ತಾಲೂಕಿನ ಪ್ರಮುಖ ಸಂಪರ್ಕ ಕೊಂಡಿಯಾದ ಮಡಿಕೇರಿ-ಗಾಳಿಬೀಡು-ಕಡಮಕಲ್ಲು ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ ಕೊನೆಗೂ ಮುಹೂರ್ತ ಕೂಡಿಬಂದಿದ್ದು, ಶಾಸಕರು ಗ್ರಾಮಸ್ಥರಿಗೆ ನೀಡಿದ ಭರವಸೆಯನ್ನ ಈಡೇರಿಸಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಶಾಸಕರಾಗಿ ಚುನಾಯಿತರಾದ ಸಂದರ್ಭವೇ 2 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆಗೊಳಿಸಿದ್ದಾರೆ. ರಸ್ತೆ ಸಮಸ್ಯೆಯನ್ನ ಅರಿತು ಹೆಚ್ಚುವರಿಯಾಗಿ ಅನುದಾನ ಒದಗಿಸಿದ್ದಾರೆ. ನವೆಂಬರ್ 14ರಂದು ಬೆಳಗ್ಗೆ 9:30ಕ್ಕೆ ಗಾಳಿಬೀಡು ಗ್ರಾಮದ ಕೋಳಿಗೂಡು ಎಂಬಲ್ಲಿ ಶಾಸಕರು ಭೂಮಿ ಪೂಜೆಯನ್ನ ನೆರವೇರಿಸಲಿದ್ದಾರೆಂದರು.
ಆಗಲೂ ಅವರು ಭರವಸೆಯನ್ನು ಕೊಟ್ಟಿದ್ದರು. ತದನಂತರ ಅವರು ಚುನಾಯಿತರಾಗಿ ಬಂದರು. ಬಂದ ಮೇಲೆ ಅವರು ಪುನಃ ಭರವಸೆಯನ್ನು ಕೊಟ್ಟರು, ನಾವು ಇದು ರಸ್ತೆಯನ್ನು ಮಾಡಿಕೊಡ್ತೇನೆ, ಒಂದು ಸ್ವಲ್ಪ ಕಾಲಾವಕಾಶ ಕೊಡಬೇಕು ನನಗೆ ಅಂತ. ಅವರು ಒಂದು 2 ವರ್ಷದ ಸಮಯದಲ್ಲಿ ಪುನಃ ಅವರು 2 ಕೋಟಿ ಅನುದಾನವನ್ನು ಮೊದಲಿಗೆ ಅವರು ಪ್ರಸ್ತಾವನೆ ಕಳಿಸ್ತಾರೆ. ಅಲ್ಲಿಂದ ಅವರು ಸ್ವಲ್ಪ ದಿನ ಕಳೆದ ಮೇಲೆ ನಮ್ಮ ಹತ್ರ ಹೇಳ್ತಾರೆ, ಪುನಃ ಇಲ್ಲ, ಅದನ್ನು 3 ಕೋಟಿಗೆ, 3 ಕೋಟಿ ಮೇಲೆ ಪ್ರಸ್ತಾವನೆ, 3.5 ಕೋಟಿಗೆ ನಾನು ಪ್ರಸ್ತಾವನೆ ಮಾಡಿದ್ದೇನೆ ಅಂತ. ಅದು ಈಗ ಸ್ಯಾಂಕ್ಷನ್ ಆಗಿ ಬಂದಿರುವಂಥದ್ದು. ಅದೇ ಈಗ ನವೆಂಬರ್ 14ಕ್ಕೆ 10:30 ಗಂಟೆಗೆ ನಾವು ಗುದ್ಲಿ ಪೂಜೆಯನ್ನು ಮಾಡ್ತಾರೆ ಅವರು ಬಂದು. ಈ ಒಂದು ಪಕ್ಕ ರಸ್ತೆಯನ್ನು ಮಾಡಲಿಕ್ಕೆ ನಮಗೆ ಅವರು ನಮ್ಮ ಗ್ರಾಮಸ್ಥರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದು, ಅದು ಈಡೇರಿದೆ ಅಂತ ನಮ್ಮ ಗಾಳಿಬೀಡು ಜನತೆಯ ಪರವಾಗಿ ನಾನು ವಲಯ ಕಾಂಗ್ರೆಸ್ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೇನೆ. ಹಾಗೆಯೇ ಹಲವಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಕೆಲವು ಈ ಸಂಘ ಸಂಸ್ಥೆಗಳು ಇರ್ಬೋದು, ಮತ್ತು ಎಲ್ಲದಕ್ಕೂ ಅವರು ಸಹಕಾರವನ್ನು ಕೊಡ್ತಾ ನಮ್ಮ ಜೊತೆ ಒಳ್ಳೆ ಒಳ್ಳೆ ಒಂದು ಒಡನಾಡಿಯಾಗಿದ್ದಾರೆ. ಹಲವಷ್ಟು ಒಂದು ಏನು ದೊಡ್ಡ ದೊಡ್ಡ ಸಮಸ್ಯೆಗಳು ಇದ್ರೂ ಅದನ್ನು ಬೆಟ್ಟದಷ್ಟು ಸಮಸ್ಯೆಗಳಿದೆ, ಅದನ್ನು ಒಂದು ಇವರು ಪರಿಹಾರ ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಹಲವಷ್ಟು ನೋಡಿರ್ಬೋದು, ಈಗ ಒಂದು ಸಿ ಮತ್ತು ಡಿ ಲ್ಯಾಂಡ್ ಅದು ಈಗ ಫಾರೆಸ್ಟ್ ಇದರಲ್ಲಿ ನಾವು ಇದಾಕಿದ್ದೀವಿ. ಅದನ್ನು ಯಾವಾಗ ಸರಿಪಡಿಸಲಿಕ್ಕೆ ಅವಕಾಶ ಇತ್ತು, ಆದರೂ ಇದನ್ನು ಸರಿ ಮಾಡಿಲ್ಲ. ಅದರ ಬಗ್ಗೆಯೂ ಈಗ ಮೊನ್ನೆ ಮಾನ್ಯ ಸಚಿವರ ಹತ್ರ ಮಾತಾಡಿ ಅವರು ಮೊನ್ನೆ ಇದು.
ವಲಯ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಕೋಳುಮುಡಿಯನ ಅನಂತಕುಮಾರ್ ಮಾತನಾಡಿ, ಹಿಂದಿನ ಜನಪ್ರತಿನಿಧಿಗಳು ಮಾಡಲಾಗದ ಕೆಲಸವನ್ನ ಹಾಲಿ ಶಾಸಕರು ಮಾಡಿ ತೋರಿಸಿದ್ದಾರೆ. ಇದರಿಂದ ಜನರಿಗೆ ಹೆಚ್ಚು ಉಪಯೋಗವಾಗಲಿದೆ. ಈ ರಸ್ತೆಯಲ್ಲಿ ಹಲವು ರೆಸಾರ್ಟ್ಗಳಿದ್ದು ಹೆಚ್ಚಿನ ಸಂಖ್ಯೆಯ ವಾಹನಗಳು ಸಂಚರಿಸುತ್ತವೆ. ಸ್ಥಳೀಯ ಗ್ರಾಮ ಪಂಚಾಯತ್ ರಸ್ತೆ ಕಾಮಗಾರಿ ಮುಗಿಯುವವರೆಗೆ ಭಾರೀ ವಾಹನಗಳ ಸಂಚಾರಕ್ಕೆ ಪರ್ಯಾಯ ಮಾರ್ಗವನ್ನು ಸೂಚಿಸಬೇಕು. ಆ ಮೂಲಕ ನೂತನ ರಸ್ತೆ ದೀರ್ಘಕಾಲ ಉಳಿಯುವಂತೆ ನೋಡಿಕೊಳ್ಳಬೇಕೆಂದರು.
ತೆಗಿಲಿಕ್ಕೆ ಭಾಳ ಈಗ ಗುಂಡಿಗಳಿಗೆ 25 ವರ್ಷದಿಂದ ಎಷ್ಟೊಂದು ಗುಂಡಿ ಬಿದ್ದಿದೆ, ಅವರಿಗೆ ಏನು ಮಾಡ್ಲಿಕ್ಕೆ ಆಗಲಿಲ್ಲ. ಅವರು ಸರ್ಕಾರ ಇದು ಮಾಡಿ ಸುಮ್ಮನೆ ಸುಮ್ಮನೆ ನಾಟಕ ಬಿಟ್ಟು ನಮ್ಮ MLAಗೆ ಹೆಸರು ಹಾಳು ಮಾಡಬೇಕು ಅಂತೇಳಿ ಬೇಕು ಅಂತಲೇ ಮಾಡಿದ್ರು ಅದನ್ನು. ಅದನ್ನು ನಾನು ಪ್ರಸ್ತಾಪನೆ ಮಾಡಿದ್ದೇನೆ ಆ ಸಮಯದಲ್ಲಿ. ಈಗ ನಮ್ಮ MLA ಸಾಹೇಬರು ಬಂದ ಮೇಲೆ ಅವರು ಮಾಡುವಂಥ ಕಾರ್ಯಗಳು, ಅವರು ಮಾಡುವಂಥ ಬೆಂಕಿ ಅಂತ ಕೆಲಸಗಳನ್ನು ತಡಿಲಿಕ್ಕಾಗದೆ ಸುಮ್ಮನೆ ಸುಮ್ಮನೆ ಒಂದು ನಾಟಕವನ್ನು ಮಾಡ್ತಿದ್ದಾರೆ ಕೆಲವು ಜನರು. ಮತ್ತು ಈಗ ಲಾರಿದ ವಿಚಾರ ಹೇಳಿದ್ದು, ನಮಗೆ ರೆಸಾರ್ಟ್ಗಳಿಗೆ ಈಗ ನಾನು ಅದನ್ನೇ ನಮ್ಮ ಮಲೇಜ್ ಹೇಳ್ತಿದ್ದೇನೆ, ಪಂಚಾಯತಿಯಿಂದ ಅವ್ರಿಗೆ ನೋಟಿಸ್ ಮಾಡಿ, ನಾವು ಪತ್ರಿಕೆಯನ್ನು ಕರೆದ್ರೆ ರೆಸಾರ್ಟ್ ಅವರು ಅದನ್ನು ಒಪ್ಕೊಳ್ಳೋದಿಲ್ಲ. ಪಂಚಾಯತಿ ನೋಟಿಸ್ ಮಾಡಿ ನಮ್ಮ ಕೆಲಸ ಕಾರ್ಯಗಳಾಗಿ ಅದು ಕ್ಯೂರಿಂಗ್ ಆಗಿ ಆ ರೋಡಲ್ಲಿ ವೆಹಿಕಲ್ ದೊಡ್ಡ ಲಾರಿ ಓಡಬಂದು ಹೇಳುವ ಸಮಯವರೆಗೂ ಅವರು ಲಾರಿಯನ್ನು ಓಡಿಸಬಾರ್ದು, ಅವರು ನಿಲ್ಲಿಸಬೇಕು. ಆಮೇಲೆ ನಮ್ಮ ಕೆಲಸ ಮಾಡ್ಕೊಳ್ಳಿ, ಅವರ ಕೆಲಸ ನಾವು ಯಾರು ತಡೆ ಹಿಡಿಯುವುದಿಲ್ಲ.
ಈಗ ಅಲ್ಲಿ ಆ ಆಗ್ತಾ ಯಾವುದು ಈಗ ರಿಪೇರಿ ಆಗ್ತಾ ಇದೆಯಾ ಆ ರಸ್ತೆಯಲ್ಲಿ?
ದೊಡ್ಡ ದೊಡ್ಡ ಲಾರಿಗಳು ಬರ್ತದೆ, 10-12 ವೆಹಿಕಲ್ ಬರ್ತದೆ. ಹಳೆ ರಸ್ತೆ ಬರ್ತಾ ಉಂಟು. ಈಗ ಬರ್ತಾ ಉಂಟು, ತೊಂದರೆ ಇಲ್ಲ. ಕೆಲಸ ಸ್ಟಾರ್ಟ್ ಆದ ಮೇಲೆ ಅದು ಮುಗಿದು ಅದರ ಲಾರಿ ಓಡಬಹುದು ಅಂತ ಹೇಳುವಂಥ ಇಂಜಿನಿಯರ್ ಅವರ ಮಾತು ಬರುವವರೆಗೆ ಆ ಲಾರಿಗಳು ಓಡಬಾರ್ದು, ಅದು ಸ್ಟಾಪ್ ಆಗಬೇಕು ಕೆಲಸ.
ಅಲ್ಲಿ ವೆಹಿಕಲ್ ಮೂವ್ಮೆಂಟ್
ಸ್ಟಾಪ್ ಆಗಬೇಕು. ಸಣ್ಣ ಸಣ್ಣ ನಾವು ಊರಲ್ಲಿ ಹೋಗಲೇಬೇಕು.
ಅದೇ ದೊಡ್ಡ
ರೆಸಾರ್ಟ್ ವೆಹಿಕಲ್ 10 ಟೈರು 12 ಟೈರ್ ಗಾಡಿಯಲ್ಲಿ ಬರ್ತಾ ಉಂಟು, ಅಲ್ಲಿಗೆ ಬಂದು ನಿಲ್ಲಿಸ್ತಾ ಉಂಟು. ನಿಲ್ಲಿಸಿ ಬೇರೆ ಸಣ್ಣ ಗಾಡಿಗಳಿಗೆ ಅದನ್ನು ರೆಸಾರ್ಟ್ಗಳು ತಗೊಂಡು ಹೋಗ್ತಾ ಉಂಟು. ಆ ಗಾಡಿಯನ್ನು ನಿಲ್ಲಿಸಬೇಕೀಗ. ಅದಕ್ಕೆ ಪಂಚಾಯತಿನೇ ನೋಟಿಸ್ ಮಾಡಬೇಕು ಅದರಲ್ಲಿ.
ಎಷ್ಟಿವೆ ರೆಸಾರ್ಟ್ ಎಷ್ಟು ಆಗ್ತಾ ಇವೆ ಅಲ್ಲಿ?
ಅಲ್ಲಿ ರೆಸಾರ್ಟ್ಗಳು ಬೇರೆ ಬೇರೆ ಸುಮಾರು ತುಂಬ ಉಂಟು ಸರ್. ಅದು ಈಗ ಒಂದು ಕಟ್ತಾ ಇದ್ದಾರೆ.
ಅಲ್ಲ ಅಲ್ಲ. ಹಾಂ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಸದಸ್ಯ ಐಲಪಂಡ ಪುಷ್ಪಾ ಪೂಣಚ್ಚ, ಅಕ್ರಮ ಸಕ್ರಮ ಸಮಿತಿ ಸದಸ್ಯ ಹರಿಪ್ರಸಾದ್ ಕೋಚನ, ವಲಯ ಕಾಂಗ್ರೆಸ್ ಸದಸ್ಯರಾದ ಮದನ್ ಕೊಂಬಾರನ ಮತ್ತು ಗಣಪತಿ ಪಾಲ್ಗೊಂಡಿದ್ದರು.